ಹಾಯ್ ಎಲ್ಲರಿಗೂ ನಮಸ್ತೆ, welcome back to Nudi Jana YouTube channel. So friends, ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಲ್ಲಿ ಒಂದು ಒಳ್ಳೆಯ ಪೋಸ್ಟ್ ಆಫೀಸ್ ಸ್ಕೀಮ್ ತಂದಿದ್ದೀನಿ. ಇಲ್ಲಿ ನೀವು ಕೇವಲ ತಿಂಗಳಿಗೆ ನಾನ್ನೂರು ರೂಪಾಯಿ ಕಟ್ಟಿದ್ರೆ ಸಾಕು, ನಿಮಗೆ ಇಪ್ಪತ್ತು ಲಕ್ಷ ರೂಪಾಯಿ ನಿಮ್ಮ ಕೈ ಸೇರುತ್ತೆ. ಸೊ ಇದನ್ನು ನೀವು ಯಾವ ರೀತಿ ಪಡೆದುಕೊಳ್ಬೇಕು, ಹೇಗೆ ಈ ಒಂದು ಸ್ಕೀಮನ್ನು ನೀವು ಶುರು ಮಾಡಬೇಕು, ಹೇಗೆ ನೀವು ಅಕೌಂಟನ್ನು ಓಪನ್ ಮಾಡಬೇಕು ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡಿ ಮಾಡಿ ನೋಡಬೇಡಿ, ಪೂರ್ತಿ ಇನ್ಫಾರ್ಮೇಷನ್ ಅರ್ಥ ಆಗಲ್ಲ. ಸೊ ಅದಕ್ಕಿಂತ ಮುಂಚೆ ಯಾರೇನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಡೈಲಿ ವಿಡಿಯೋಗಳು ಬರ್ತಾ ಇರುತ್ತೆ, ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಶುರು ಮಾಡೋಣ.
ಸೊ ಫ್ರೆಂಡ್ಸ್, ಎಲ್ಲರೂ ಕೂಡ ಕೇಳ್ತಿದ್ರಿ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಒಂದು ಒಳ್ಳೆಯ ಯಾವುದಾದ್ರೂ ಹೂಡಿಕೆ ಮಾಡಲಿಕ್ಕೆ ಚೆನ್ನಾಗಿರೋ ಪೋಸ್ಟ್ ಆಫೀಸ್ ಸ್ಕೀಮ್ ಹೇಳಿ ಅಂತ ಹೇಳಿ. ಸೊ ಹಾಗಾಗಿ ತಿಳಿಸ್ತಾ ಇದ್ದೀನಿ. ಸೊ ಇಲ್ಲಿ ನೀವು ನಾನ್ನೂರು ರೂಪಾಯಿಯಿಂದ ಸ್ಟಾರ್ಟ್ ಮಾಡಬಹುದು. ಸೊ ಇದು ಎಷ್ಟೋ ಭಾರತೀಯ ಒಂದು ಜನರಿಗೆ ಯೂಸ್ ಆಗಿದೆ ಅಂತ ಹೇಳ್ಬೋದು. ಆರ್ ಡಿ ಸ್ಕೀಮಲ್ಲೇ ಇದು ಬೆಸ್ಟ್ ಸ್ಕೀಮ್ ಅಂತಲೇ ಹೇಳ್ಬೋದು. ಸೊ ನೀವೇನಾದರೂ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿಯಾಗಿ ಮತ್ತು ಜನವರಿ ಎರಡು ಸಾವಿರದ ಇಪ್ಪತ್ತರಿಂದ ಹೊಸ ಒಂದು ವರ್ಷದಿಂದ ನೀವು ನಮಗೆ ಒಳ್ಳೆ ಬಡ್ಡಿ ಸಿಗಬೇಕು ಅಂತ ಹೇಳಿದ್ರೆ ಈ ಒಂದು ಆರ್ ಡಿ ಸ್ಕೀಮಲ್ಲಿ ನೀವು ಒಳ್ಳೆಯ ಬಡ್ಡಿಯನ್ನು ಎಕ್ಸ್ಪೆಕ್ಟೇಷನ್ ಮಾಡಬಹುದು. ಇಲ್ಲಿ ನಿಮಗೆ up to six point seventy ಪರ್ಸೆಂಟಿಂದ up to seven percent ಒಳಗೂ ವರೆಗೂ ಇಲ್ಲಿ ಬಡ್ಡಿ ಸಿಗುತ್ತೆ, ಓಕೆನಾ. ಸೊ ಈ ಆರ್ ಡಿ ಸ್ಕೀಮಲ್ಲಿ ನಿಮಗೆ ಯಾವ ರೀತಿ ಇರುತ್ತೆ ಅಂತ ಹೇಳಿದ್ರೆ ಮರುಕಳಿಸುವ ಠೇವಣಿ ಕೂಡ ಇರುತ್ತೆ. ಸೊ ಈ ಒಂದು ಆರ್ ಡಿ ಸ್ಕೀಮಲ್ಲಿ ನಿಮಗೆ ರಿಟರ್ನ್ ಕೂಡ ಆಪ್ಷನ್ ಇರುತ್ತೆ, ಅಂದರೆ ಮರುಕಳಿಸುವ ಠೇವಣಿ ಇರುತ್ತೆ ಮತ್ತು ತಿಂಗಳಿಗೊಮ್ಮೆ ನಿರ್ದಿಷ್ಟ ಮೊತ್ತವನ್ನು ಠೇವಣಿ ಮಾಡೋದ್ರಿಂದ ನೀವು ಸುಗಮವಾಗಿ ಇಲ್ಲಿ ಅಮೌಂಟನ್ನು ಗಳಿಸ್ಬೋದು. ಈ ಒಂದು ಆರ್ ಡಿ ಸ್ಕೀಮಲ್ಲಿ ನಿಮಗೆ ತಿಂಗಳಿಗೆ ನೀವು ನೂರು ರೂಪಾಯಿಗಳಿಂದ ಮಾತ್ರ ಸ ಅಂದರೆ ಹೂಡಿಕೆಯನ್ನು ಶುರು ಮಾಡಬಹುದು. ಸೊ ಇಲ್ಲಿ ನಾನ್ನೂರು ರೂಪಾಯಿ ಹೂಡಿಕೆ ಮಾಡಿದ್ರೆ ನೀವು ಇಪ್ಪತ್ತು ಲಕ್ಷವರೆಗೂ ಅಮೌಂಟನ್ನು ಎಕ್ಸ್ಪೆಕ್ಟೇಷನ್ ಮಾಡಬಹುದು. ಸೊ ಅದು ಯಾವ ರೀತಿ ಸಿಗುತ್ತೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಸೊ ಇಲ್ಲಿ ಕನಿಷ್ಠ ಅವಧಿ ಬಂದು ನಿಮಗೆ ಐದು ವರ್ಷ ಇರುತ್ತೆ. ಆದರೆ ಅದನ್ನು ನೀವು ಐದು ವರ್ಷಗಳಿಗಿಂತ ಹೆಚ್ಚು ಕೂಡ ವಿಸ್ತರಿಸಬಹುದು, ಅಂದರೆ ಎಕ್ಸ್ಟೆಂಡ್ ಕೂಡ ಮಾಡ್ಬೋದು. ಇಲ್ಲ ನಾವು ಅದರೊಳಗೆ ತಗೋತೀವಿ ಅಂದರೆ ಅದನ್ನು ಕೂಡ ಮಾಡಬಹುದು, ಓಕೆನಾ. ಸೊ ಬಡ್ಡಿ ಕೂಡ ಇಲ್ಲಿ ಸ್ಥಿರವಾಗಿರುತ್ತೆ, ಯಾವುದೇ ಮಾರ್ಕೆಟ್ ಮೇಲೆ ಡಿಪೆಂಡ್ ಇರೋಲ್ಲ, ಏರಿಳಿತ ಆಗೋದಿಲ್ಲ, ಓಕೆನಾ. ಸೊ ಉದಾಹರಣೆ ಹೇಳೋದಾದರೆ ನಿಮಗೆ ಉದಾಹರಣೆಗೆ ಎಕ್ಸಾಂಪಲ್ ಆಗಿ ಕೊಡ್ತಾ ಇದ್ದೀನಿ. ನೀವೇನಾದರೂ ದಿನಕ್ಕೆ ನಾನ್ನೂರು ರೂಪಾಯಿಯನ್ನು ಉಳಿತಾಯ ಮಾಡ್ತೀವಿ ಅಂತ ಹೇಳಿದ್ರೆ ತಿಂಗಳಿಗೆ ಸರಿಸುಮಾರು ನಿಮಗೆ ಹನ್ನೆರಡು ಸಾವಿರ ರೂಪಾಯಿ ಆಗುತ್ತೆ. ಸೊ ಇಲ್ಲಿ ನಿಮಗೆ ಐದು ವರ್ಷಗಳಲ್ಲಿ ನಿಮ್ಮ ಒಟ್ಟು ಠೇವಣಿ ಬಂದು ಏಳು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಆಗುತ್ತೆ. ಇನ್ನು ಬಡ್ಡಿ ಸೇರಿದ್ರೆ ಮೆಚುರಿಟಿ ಸಮಯದಲ್ಲಿ ನಿಮಗೆ ಸುಮಾರು ಎಂಟು ಲಕ್ಷ ಅರವತ್ತೊಂದು ಸಾವಿರದ ನೂರ ಮೂವತ್ತಾರು ರೂಪಾಯಿ ನಿಮ್ಮ ಕೈ ಸೇರುತ್ತೆ, ಓಕೆನಾ. ಸೊ ಇದರಲ್ಲಿ ಬಡ್ಡಿ ರೂಪದಲ್ಲಿ ನಿಮಗೆ ಒಂದು ಲಕ್ಷ ನಲವತ್ತೊಂದು ಸಾವಿರದ ನೂರ ಮೂವತ್ತಾರು ರೂಪಾಯಿ ಲಾಭ ಬರುತ್ತೆ. ಸೊ ಇದನ್ನು ನೀವು ಹತ್ತು ವರ್ಷಗಳ ಕಾಲಕ್ಕೆ ವಿಸ್ತರಣೆ ಮಾಡಿದ್ರೆ, ಅಂದರೆ ಎಕ್ಸ್ಟೆಂಡ್ ಮಾಡಿದ್ರೆ ಒಟ್ಟು ಠೇವಣಿ ನಿಮಗೆ ಹದಿನಾಲ್ಕು ಲಕ್ಷದ ನಲವತ್ತು ಸಾವಿರ ರೂಪಾಯಿ ಸಿಗುತ್ತೆ. ಇನ್ನು ಮೆಚುರಿಟಿ ಮತ್ತು ಅದರ ಎಲ್ಲ ಸೇರಿ ನಿಮಗೆ ಇಪ್ಪತ್ತು ಲಕ್ಷ ಅರವತ್ತೊಂದು ಸಾವಿರದ ಆರುನೂರ ಹದಿನೆಂಟು ರೂಪಾಯಿ ನಿಮಗೆ ಬಡ್ಡಿ ಲಾಭ ಸಿಗುತ್ತೆ. ಸೊ ಇದರಲ್ಲಿ ನಿಮಗೆ ಬಡ್ಡಿ ಬಂದ್ಬಿಟ್ಟು ಆರು ಲಕ್ಷ ಇಪ್ಪತ್ತೊಂದು ಸಾವಿರದ ಆರುನೂರ ಹದಿನೆಂಟು ರೂಪಾಯಿ ಸಿಗುತ್ತೆ. ಹೀಗೆ ಸಣ್ಣ ಹಂತಗಳಲ್ಲೂ ಕೂಡ ನೀವು ಆರಂಭಿಸಬಹುದು ಅಥವಾ ದೊಡ್ಡ ಮೊತ್ತದಲ್ಲೂ ಕೂಡ ನೀವು ಮಾಡಬಹುದು. ನಿಮಗೆ ನಾನ್ನೂರು ರೂಪಾಯಿ ಆಗಿಲ್ಲ ಡೈಲಿ ಅಂದರೆ ಡೈಲಿ ನೂರು ರೂಪಾಯಿ ಕೂಡ ನೀವು ಸೇವ್ ಮಾಡ್ಬೋದು, ಓಕೆನಾ. ಸೊ ಇದರ ಇನ್ನೊಂದು ಉತ್ತಮ ಅಂಶ ಏನಪ್ಪ ಅಂತ ಅಂದರೆ, ಸೊ ಇಲ್ಲಿ ಇನ್ನೊಂದು ನಿಮಗೆ ಲಾಭ ಏನು ಅಂದರೆ ತೆರಿಗೆ ಕೂಡ ನೀವು ಕಟ್ಟೋ ಹಾಗಿಲ್ಲ. ಎಂಬತ್ತು ಪರ್ಸೆಂಟ್ ತೆರಿಗೆ ನಿಮಗೆ ರಿಟರ್ನ್ಸ್ ಇರುತ್ತೆ ಇಲ್ಲಿ. ಅಂದರೆ ಎ ಟಿ ಸಿ ಅಡಿಯಲ್ಲಿ ಠೇವಣಿ ಮೊತ್ತಕ್ಕೆ ಕೂಡ ನೀವು ರಿಬೇಟ್ ಕೂಡ ಪಡಿಬಹುದು. ಆದರೆ ಬಡ್ಡಿಯ ಆದಾಯ ತೆರಿಗೆಯ ವ್ಯಾಪದಲ್ಲಿ ನೀವು ವಾರ್ಷಿಕ ನಲವತ್ತು ಸಾವಿರ ರೂಪಾಯಿಗಳನ್ನು ಮೀರಿದರೆ ಟಿ ಡಿ ಎಸ್ ಮಾತ್ರ ಕಟ್ಟಾಗುತ್ತೆ, ಓಕೆನಾ? ಈ ಒಂದು ಸ್ಕೀಮ್ ಯಾರಿಗೆ ಅರ್ಹರಾಗಿರ್ತಾರೆ? ಸೊ ಇದು ಮಕ್ಕಳಿಗೂ ಲಾಭ ಇದೆಯಾ ಅಂತ ಕೇಳೋದಾದರೆ, ಸೊ ಅದು ಕೂಡ ಇದೆ. ಎಲ್ಲ ಭಾರತೀಯ ನಿವಾಸಿಗಳು ಕೂಡ ತೆರಿಬಹುದು. ಮತ್ತು ವರ್ಷ ವಯಸ್ಸು ಅಂದರೆ ನಿಮಗೆ ಹತ್ತು ವರ್ಷಗಳ ಮೇಲ್ಪಟ್ಟವರು ಎಲ್ಲರೂ ಕೂಡ ಮಾಡಬಹುದು. ವಿಶೇಷವಾಗಿ ಹತ್ತು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳ ಹೆಸರಲ್ಲಿ ಪೋಷಕರು ಖಾತೆ ತೆರೀಬಹುದು. ಇನ್ನು ಹದಿನೆಂಟು ವರ್ಷ ಪೂರೈಸಿದ ನಂತರ ಮಗುವೇ ಖಾತೆ ನಿರ್ವಹಣೆ ಮಾಡಬಹುದು. ಇದು ಸೊ ಇದು ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಒಂದು ಒಳ್ಳೆಯ ಪೋಸ್ಟ್ ಆಫೀಸ್ ಸ್ಕೀಮ್ ಅಂತಲೇ ಹೇಳ್ಬೋದು, ಉಳಿತಾಯ ಯೋಜನೆ ಅಂತಲೇ ಹೇಳ್ಬೋದು. ಭವಿಷ್ಯದ ಶಿಕ್ಷಣ ಅಥವಾ ಇನ್ನು ಯಾವುದೇ ಒಂದು ಹಿರಿಯ ನಾಗರಿಕರಾಗಿರ್ಬೋದು. ಸೊ ಸೊ ತುಂಬ ಒಳ್ಳೆಯದು ಅಂತ ಹೇಳ್ಬೋದು. ಇನ್ನು ಯಾಕಂದರೆ ಬಡ್ಡಿ ದರ ಕೂಡ ಇಲ್ಲಿ ಆರ್ ಡಿ ಸಮನಾಗಿರುತ್ತೆ. ಸೊ ಹಾಗಾಗಿ ಸುರಕ್ಷಿತವಾಗಿರುತ್ತೆ. ಸೊ ಇನ್ನು ತುರ್ತು ಸಂದರ್ಭಗಳಲ್ಲಿ ಸಹಾಯ ಅಂದರೆ ಸಾಲ ಬೇಕಾದರೂ ಕೂಡ ಇಲ್ಲಿ ಸಿಗುತ್ತೆ. ಯಾವ ರೀತಿ ಅಂತ ಹೇಳಿದ್ರೆ, ನೀವೇನಾದರೂ ಉಳಿತಾಯ ಮಾಡ್ತಿರ್ಬೇಕಾದ್ರೆ ತುರ್ತು ಹಣ ಬೇಕಾದರೆ ಚಿಂತೆ ಬೇಡ. ಅಂದರೆ ನೀವು ಅಕೌಂಟ್ ಓಪನ್ ಮಾಡಿದ ಹನ್ನೆರಡು ತಿಂಗಳುಗಳ ನಂತರ. ಸೊ ಈ ಸಾಲದ ಬಡ್ಡಿ ದರ ನಿಮಗೆ ಆರ್ ಡಿ ಬಡ್ಡಿಗಿಂತ ಎರಡು ಪರ್ಸೆಂಟ್ ಹೆಚ್ಚಿರುತ್ತೆ. ಅಂದರೆ ಸರಿ ಸುಮಾರು ಎಂಟು ಪಾಯಿಂಟ್ ಎಪ್ಪತ್ತು ಪರ್ಸೆಂಟ್ ನಿಮಗೆ ಸರಳ ಬಡ್ಡಿಯೊಂದಿಗೆ. ಇದನ್ನು ನಿಮಗೆ ಒಂದೇ ಸಲಕ್ಕೆ ಅಥವಾ ಕೆಲ ಸಲವೊಮ್ಮೆ ಮರುಕಳಿಸಿ ಕೂಡ ಪಾವತಿಯನ್ನು ಮಾಡಬಹುದು. ಸೊ ಇದರಿಂದ ಉಳಿತಾಯದ ಮುಂದುವರಿಯುತ್ತೆ, ಆದರೆ ಹಣದ ಅಗತ್ಯ ನೀಗಿದಾಗ ಸಹಾಯ ಕೂಡ ನಿಮಗೆ ಸಿಗುತ್ತೆ. ಸೊ ಇನ್ನು ಪ್ರೀ ಮ್ಯಾಚ್ಯೂರ್ ವಿತ್ಡ್ರಾ ಸಾಲ ಸೌಲಭ್ಯ ಕೂಡ ಇದೆ. ಅಂದರೆ ಮೂರು ವರ್ಷಗಳ ನಂತರ ಶೇಕಡ ಎರಡು ಪೆನಲ್ಟಿ ಕಡಿತದೊಂದಿಗೂ ಕೂಡ ಹಣವನ್ನು ತೆಗೆಯಬಹುದು. ಆದರೆ ದೀರ್ಘಕಾಲವಾಗಿ ಹಿಡಿದಿಟ್ಟಿದ್ದ ಲಾಭ ಹೆಚ್ಚು ಅಂತ ಹೇಳ್ಬೋದು. ಅಂದರೆ ನೀವು ಜಾಸ್ತಿ ದಿನ ಇಟ್ಟರೆ ನಿಮಗೆ ಅಲ್ಲಿ ಜಾಸ್ತಿ ಬರುತ್ತೆ. ಮತ್ತು ನೀವು ಯಾವ ರೀತಿ ಖಾತೆಯನ್ನು ಓಪನ್ ಮಾಡಬಹುದು, ಯಾವ ರೀತಿ ತೆಗಿ ತೆರಿಬಹುದು ಅಂತ ಹೇಳಿದ್ರೆ, ಸೊ ಇಲ್ಲಿ ನೀವು ನಿಮ್ಮ ಹತ್ತಿರದ ಪೋಸ್ಟ್ ಆಫೀಸ್ಗೆ ಹೋಗಿ ಅಲ್ಲಿ ಅರ್ಜಿ ಫಾರ್ಮ್ ಅಂದರೆ ಆನ್ಲೈನ್ ಪೋರ್ಟಲ್ಗೆ ಹೋಗಿ ಅರ್ಜಿ ಫಾರ್ಮನ್ನು ಇಸ್ಕೋಬೇಕಾಗುತ್ತೆ. ಅಲ್ಲಿ ಅಂಚೆ ಕಚೇರಿಯಿಂದ ದೊರೆಯುವ ಆರ್ ಡಿ ಫಾರ್ಮ್ ಭರ್ತಿ ಮಾಡಬೇಕು. ಸೊ ಅದಾದಮೇಲೆ ಠೇವಣಿ ಮೊತ್ತ ಮತ್ತು ಅವಧಿ ತಿಂಗಳು ಮತ್ತು ಒಟ್ಟು ಠೇವಣಿ ಸಂಖ್ಯೆಗಳ ಬಗ್ಗೆ ನಿರ್ದಿಷ್ಟವಾಗಿ ನೀವು ತಿಳ್ಕೊಬೇಕಾಗತ್ತೆ. ಸೊ ಅದಾದಮೇಲೆ ದಾಖಲಾತಿಗಳು Aadhaar card, PAN card, optional ಅಂದರೆ ಶಿಫಾರಸು ಮತ್ತು ವತ್ರಪ್ತ ಅಥವಾ ಆಧಾರಿತ ವಸತಿ ಸಾಬೀತು. ಸೊ ಇದರೊಂದಿಗೆ ಪಾಸ್ಪೋರ್ಟ್ ಫೋಟೋ ಅಂತ ಹೇಳ್ಬೋದು, ಓಕೆನಾ? ಸೊ ಇನ್ನು ಇದರ ನೀವು ಆನ್ಲೈನಲ್ಲಿ E K Y C complete ಆಗಿರಬೇಕು ಆಧಾರ್ ಕಾರ್ಡು. ಸೊ ಹೋಗಿ ನೀವು ಆರ್ ಡಿ ಸ್ಕೀಮನ್ನು ಓಪನ್ ಮಾಡಬಹುದು. ತುಂಬ ಒಳ್ಳೆಯ ಸ್ಕೀಮ್ ಆಗಿದೆ. ಸೊ ನಿಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಅಥವಾ ನಿಮ್ಮ ಒಂದು ಮುಂದಿನ ಒಂದು ಫ್ಯೂಚರ್ಗಾಗಿ ಓಪನ್ ಮಾಡಲಿಕ್ಕೆ ಒಳ್ಳೆಯ ಒಂದು ಆಪ್ಷನ್ ಅಂತ ಹೇಳ್ಬೋದು. ಸೊ ಇದರಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ ಮಾಹಿತಿ ಬೇಕು ಅಂತ ಹೇಳಿದ್ರೆ ಹತ್ತಿರದ ಪೋಸ್ಟ್ ಆಫೀಸ್ಗೆ ಹೋಗಿ ಭೇಟಿ ನೀಡಿ.